Dear friends, welcome to my channel ಬದುಕಿನ ಭರವಸೆಗಳು. ಅಲ್ಲಮ ಪ್ರಭುಗಳ ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ಆತ್ಮೀಯರೇ, ಸೃಷ್ಟಿಯ ಉಗಮ ಎಲ್ಲಿಂದ ಎನ್ನುವುದನ್ನು ತಿಳಿಸಿಕೊಟ್ಟಿದ್ದಾರೆ ಅಲ್ಲಮ ಪ್ರಭುಗಳು ಈ ವಚನದಲ್ಲಿ. ಬನ್ನಿ, ವಚನ ಏನಿದೆ ನೋಡೋಣ. ವಚನ: ಏನೂ ಏನೂ ಇಲ್ಲದ ಬಯಲೊಳಗೊಂದು ಬಗೆಗೊಳಗಾದ ಬಣ್ಣ ತಲೆದೋರಿತ್ತು. ಏನೂ ಏನೂ ಇಲ್ಲದ ಬಯಲೊಳಗೊಂದು ಬಗೆಗೊಳಗಾದ ಬಣ್ಣ ತಲೆದೋರಿತ್ತು. ಆ ಬಣ್ಣವು ಆ ಬಯಲ ಶೃಂಗರಿಸಲು ಬಯಲು ಸ್ವರೂಪಗೊಂಡಿತ್ತು. ಆ ಬಣ್ಣವು ಆ ಬಯಲ ಶೃಂಗರಿಸಲು ಬಯಲು ಸ್ವರೂಪಗೊಂಡಿತ್ತು. ಅಂತಪ್ಪ ಸ್ವರೂಪಿನ ಬೆಡಗು ತಾನೇ ನಮ್ಮ ಗುಹೇಶ್ವರ ಲಿಂಗದ ಪ್ರಥಮ ಭಿತ್ತಿ. ಅಂತಪ್ಪ ಸ್ವರೂಪಿನ ಬೆಡಗು ತಾನೇ ನಮ್ಮ ಗುಹೇಶ್ವರ ಲಿಂಗದ ಪ್ರಥಮ ಭಿತ್ತಿ. ಈ ವಚನದಲ್ಲಿ ಅಲ್ಲಮಪ್ರಭುಗಳು ಬ್ರಹ್ಮಾಂಡದ ಸೃಷ್ಟಿಯ ಉಗಮದ ಬಗ್ಗೆ ಇಂದಿನ ವಿಜ್ಞಾನಿಗಳು ನೀಡುವಂತಹ ಮಹಾಸ್ಫೋಟದ ಹಂತಗಳನ್ನೇ ಅತ್ಯಂತ ವೈಜ್ಞಾನಿಕವಾಗಿ ವಿವರಿಸ್ತಾರೆ. ಖಗೋಳ ವಿಜ್ಞಾನಿಗಳ ಹೇಳಿಕೆಯಂತೆ ಈ ಬ್ರಹ್ಮಾಂಡದ ಉಗಮ ಪೂರ್ವದಲ್ಲಿ ಏನೂ ಕೂಡ ಇರಲಿಲ್ಲ. ಆದಿಮೂಲ ಪರಮಾಣು ಸಹ ಇಲ್ಲದ ಬಯಲಿನಲ್ಲಿ, ಒಂದರ್ಥದಲ್ಲಿ ಬಯಲೇ ಆದಿಮೂಲ ಪರಮಾಣುವಿನ ಗರ್ಭದಲ್ಲಿ ಅಡಗಿದ ಸ್ಥಿತಿ ಅಂತ ನಾವಿದನ್ನು ಅರ್ಥೈಸ್ಕೋಬಹುದು. ಆ ಆದಿಮೂಲ ಪರಮಾಣು ಸಹ ಇಲ್ಲದ ಬಯಲಿನಲ್ಲಿ ಉದ್ಭವವಾದಂತಹ ವಿಷಯವನ್ನು ತಿಳಿಸಿಕೊಡ್ತಾರೆ ಅಲ್ಲಮಪ್ರಭುಗಳು. ಒಂದು ಬಗೆಯ ಬಣ್ಣ ತಲೆದೋರಿತ್ತು ಅಂತ ಹೇಳುವಲ್ಲಿ ಆದಿಮೂಲ ಪರಮಾಣುವಿನ ಉಗಮದ ಸುಳಿವನ್ನು ನೀಡಿದ್ದಾರೆ. ಮುಂದುವರೆದು ಹೇಳ್ತಾರೆ, ಆ ಬಣ್ಣವು ಆ ಬಯಲ ಶೃಂಗರಿಸಲು ಎನ್ನುವಲ್ಲಿ ಆದಿಮೂಲ ಪರಮಾಣುವಿನ ಅಂತರಂಗದಲ್ಲಿ ಶಾಖ ಹೆಚ್ಚಾಗಿ ಉಬ್ಬುವ ಪ್ರಕ್ರಿಯೆಯನ್ನು ಉಲ್ಲೇಖಿಸಿದ್ದಾರೆ ಅಲ್ಲಮಪ್ರಭುಗಳು. ಇಲ್ಲಿ ಸೃಷ್ಟಿ ಸ್ವರೂಪಗೊಳ್ಳುವುದನ್ನು ಬೆಡಗು ಅಂತ ಕರೆದಿದ್ದಾರೆ. ಹಾಗೂ ಇದೇ ಗುಹೇಶ್ವರ ಲಿಂಗದ ಪ್ರಥಮ ಭಿತ್ತಿ ಎನ್ನುತ್ತಾ ಸೃಷ್ಟಿಯ ಪ್ರಾರಂಭ ಇಲ್ಲಿಂದ ಆಗಿದೆ ಎನ್ನುವ ಸತ್ಯವನ್ನು ಬಿಚ್ಚಿಡ್ತಾರೆ ಅಲ್ಲಮಪ್ರಭುಗಳು. ಅಲ್ಲಮಪ್ರಭುಗಳ ಖಗೋಳ ಜ್ಞಾನಕ್ಕೆ ನಾವು ನಿಜವಾಗಲೂ ಬೆರಗಾಗಲೇಬೇಕು. ಸೃಷ್ಟಿಯ ಉಗಮದ ಬಗ್ಗೆ ಖಗೋಳ ವಿಜ್ಞಾನಿಗಳ ಸಂಶೋಧನಾ ಫಲಿತಾಂಶವನ್ನು ವಚನಗಳಲ್ಲಿ ಕಾಣ್ತಾ ಇರೋದು ನಿಜಕ್ಕೂ ವಚನಕಾರರು ವೈಜ್ಞಾನಿಕ ಮನೋಭಾವವನ್ನು ಹೊಂದಿದ್ದರು ಎನ್ನುವುದಕ್ಕೆ ಸಾಕ್ಷಿಯಂತೆ ಕಾಣುತ್ತವೆ ಈ ವಚನಗಳು. ವಚನಗಳನ್ನು ವೈಜ್ಞಾನಿಕ ಮನೋಭಾವನೆಯಿಂದ ನೋಡುವ ಒಂದು ದೃಷ್ಟಿಕೋನವನ್ನು ನಾವು ಬೆಳೆಸಿಕೊಳ್ಳಬೇಕಾಗಿದೆ. ಜೊತೆಗೆ ಅಲ್ಲಮಪ್ರಭುಗಳು ಅನುಭವದಲ್ಲೂ ವೈಜ್ಞಾನಿಕತೆಯನ್ನು ಕಂಡುಕೊಂಡಿದ್ದಾರೆ. ಆ ವಚನ ಹೀಗಿದೆ: ಆದಿ ಅನಾದಿ ಒಂದಾದಂದು ಚಂದ್ರ ಸೂರ್ಯರೊಂದಾದಂದು. ಆದಿ ಅನಾದಿ ಒಂದಾದಂದು, ಚಂದ್ರ ಸೂರ್ಯರೊಂದಾದಂದು, ಧರೆ ಆಕಾಶ ಒಂದಾದಂದು ಗುಹೇಶ್ವರ ಲಿಂಗನು ನಿರಾಳನು. ಧರೆ ಆಕಾಶ ಒಂದಾದಂದು ಗುಹೇಶ್ವರ ಲಿಂಗನು ನಿರಾಳನು. ಸೃಷ್ಟಿಯ ಉಗಮದ ಪೂರ್ವದಲ್ಲಿ ಎಲ್ಲ ಆಕಾಶಕಾಯಗಳು ಒಂದೇ ಮೂಲ ಪರಮಾಣುವಿನಲ್ಲಿ ಅಡಗಿದ್ದವು ಎನ್ನುವುದನ್ನು ವಿಜ್ಞಾನಿಗಳು ನಂಬಲು ಕಾರಣ ಏನು ಅಂದರೆ, ಅಂದು ಮಹಾಸ್ಫೋಟ ಅಂದರೆ ಬಿಗ್ ಬ್ಯಾಂಗ್ ಸಂಭವಿಸಿದಾಗ ಸಿಡಿದ ಎಲ್ಲ ವ್ಯೋಮ ಪದಾರ್ಥಗಳು ಇಂದಿಗೂ ಕೂಡ ಗ್ಯಾಲಾಕ್ಸಿಗಳು ಹಾಗೂ ನಕ್ಷತ್ರಗಳು ಪರಸ್ಪರ ದೂರ ಸರಿಯುವುದನ್ನು ನಾವು ಕಾಣುತ್ತೇವೆ. ಈ ಆಕಾಶಕಾಯಗಳು ಕಾಲಕ್ಕೆ ಅನುಗುಣವಾಗಿ ಪರಸ್ಪರ ದೂರ ಸರಿಯುವಿಕೆಯನ್ನು ಹಿಮ್ಮುಖವಾಗಿ ಗಣನೆಗೆ ತೆಗೆದುಕೊಂಡಾಗ ಸುಮಾರು 13 ಬಿಲಿಯನ್ ವರ್ಷಗಳ ಹಿಂದೆ ಎಲ್ಲವೂ ಕೂಡ ಒಂದೇ ಪರಮಾಣುವಿನಲ್ಲಿ ಅಡಗಿದ್ದು ಸ್ಫೋಟಗೊಂಡಿವೆ ಎಂಬ ನಿರ್ಣಯಕ್ಕೆ ವೈಜ್ಞಾನಿಕವಾಗಿ ಬರಲಾಗಿದೆ. ಆದರೆ ಇದೇ ಭಾವವನ್ನು ಮೇಲಿನ ವಚನದಲ್ಲಿ ಅಲ್ಲಮಪ್ರಭುಗಳು ಅತ್ಯಂತ ಸ್ಪಷ್ಟವಾಗಿ ಆದಿ ಅನಾದಿ ಒಂದಾದಂದು, ಚಂದ್ರ ಸೂರ್ಯರೊಂದಾದಂದು, ಧರೆ ಆಕಾಶ ಒಂದಾದಂದು ಎಂದು ಹೇಳುವುದರ ಮುಖಾಂತರ ಅವರಿಗೆ ಈ ಮಹಾಸ್ಫೋಟದಿಂದಲೇ ಈ ಸೃಷ್ಟಿಯ ಉಗಮ ಆಗಿದೆ ಎನ್ನುವುದರ ಬಗ್ಗೆ ಅರಿವಿತ್ತು ಎನ್ನುವುದು ನಮಗೆ ಈ ವಚನದ ಮೂಲಕ ಗೋಚರವಾಗುತ್ತದೆ. ಅಲ್ಲದೆ ಈ ಮಹಾಸ್ಫೋಟದ ಹಿಂದಿನ ಶಕ್ತಿಯ ಬಗ್ಗೆ ವಿಜ್ಞಾನಿಗಳಿಗೆ ಇನ್ನೂ ಕೂಡ ಸ್ಪಷ್ಟತೆ ಇಲ್ಲ. ಆದರೆ ಅದನ್ನು ಅಲ್ಲಮಪ್ರಭುಗಳು ಗುಹೇಶ್ವರ ಲಿಂಗನು ನಿರಾಳನು ಎನ್ನುವುದರ ಮೂಲಕ ಶಕ್ತಿ ಚೈತನ್ಯವೇ ಗುಹೇಶ್ವರ ಎನ್ನುವುದನ್ನು, ದೇವರ ನೈಜ ಅಸ್ತಿತ್ವವನ್ನು ನಮ್ಮೆದುರಿಗೆ ಬಿಚ್ಚಿಟ್ಟಿದ್ದಾರೆ. ಅಲ್ಲಮಪ್ರಭುಗಳ ವೈಜ್ಞಾನಿಕ ಈ ಅನುಭವಕ್ಕೆ ನಾವು ಕೃತಜ್ಞರಾಗಿರಬೇಕಿದೆ. ಆತ್ಮೀಯರೇ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೇ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಶರಣು ಶರಣಾರ್ಥಿ.